ಚಿಕ್ಕಮಗಳೂರು ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದ್ದು, ಈ ಸಮಸ್ಯೆ ಬಗೆಹರಿಯುವುದು ಯಾವಾಗ ಎಂಬ ಪ್ರಶ್ನೆ ಎದುರಾಗಿತ್ತು. ಆದರೆ ಅಂಬೇಡ್ಕರ್ ಭವನ ನವೀಕರಣಕ್ಕೆ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು 2 ಕೋಟಿ ರು ಅನುದಾನ ಬಿಡುಗಡೆ ಮಾಡಿದ್ದಾರೆ.
ಅಂಬೇಡ್ಕರ್ ಭವನಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ಅಂತೇಳಿ ಅನುದಾನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಮನವಿ ಮೇರೆಗೆ ಒಂದ್ಸಲ ಕೇಳಿದ್ವಿ. ಅದೇ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ಮತ್ತು ನಮ್ಮ ರಾಮನಗರಕ್ಕೆ 90 ಲಕ್ಷ, ಅದರಲ್ಲಿ ಚಿಕ್ಕಮಗಳೂರು ನಗರದ ಅಂಬೇಡ್ಕರ್ ಸಮುದಾಯ ಭವನ ಮೂಲಭೂತ ಸೌಲಭ್ಯ ಅಂತೇಳಿ ನಮಗೆ 200 ಲಕ್ಷ ಕೊಟ್ಟಿದ್ದಾರೆ, 2 ಕೋಟಿ ಕೊಟ್ಟಿದ್ದಾರೆ. ಈಗ ಅದನ್ನು ಹಣನೂ ಈಗ ಬಿಡುಗಡೆ ಮಾಡಿದ್ದಾರೆ. ಬರ್ರಿ ಅನಿಲ್, ಹಣನೂ ಬಿಡುಗಡೆ ಮಾಡಿದ್ದಾರೆ.
ಇಂದು ಶಾಸಕ ಎಚ್ ಡಿ ತಮ್ಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ, ನಗರಸಭೆ, ಲ್ಯಾಂಡ್ ಆರ್ಮಿ ಹಾಗೂ ದಲಿತ ಪರ ಸಂಘಟನೆ ಮುಖಂಡರ ಉಪಸ್ಥಿತಿಯಲ್ಲಿ ನಗರದ ಅಂಬೇಡ್ಕರ್ ಭವನದಲ್ಲಿ ಸಭೆ ನಡೆಯಿತು.
ಇದರಲ್ಲಿ ನಾವು ಅಧಿಕಾರಿಗಳಿಗೆ ಹೇಳಿ ನಾವೇ 4 ಜನ ಕೂತು ಯಾವುದೋ ಒಂದನ್ನು ಡೆವಲಪ್ ಮಾಡಿದರೆ ನಾಳೆ ಮತ್ತೆ ಎಲ್ಲ ಪ್ರಮುಖರು ನಮ್ಮನ್ನು ಯಾರನ್ನಾರ ಕೇಳಿದರೆ ಇದರಲ್ಲಿ ಅದು ಸರಿ ಇಲ್ಲ, ಇದ್ಯಾವುದೋ ಮಾಡಿಲ್ಲ ಅಂತ ಯಾರು ಹೇಳಬಾರ್ದು ಅಂತೇಳಿ ನಾನು ಫಸ್ಟು ಅಧಿಕಾರಿಗಳಿಗೆ, ನಮ್ಮ ಸಂಘಟನೆ ಪ್ರಮುಖರಿಗೆ ಎಲ್ಲರಿಗೂ ಕರೀರಿ, ಕೂತು ಒಂದು ಚರ್ಚೆ ಮಾಡಿ ಆ 200 ಲಕ್ಷದಲ್ಲಿ ಇಲ್ಲಿ ದಿನನಿತ್ಯ ಭಾಗವಹಿಸೋರಿಗೆ ಗೊತ್ತಿರುತ್ತೆ ಇಲ್ಲೇನು ನ್ಯೂನತೆಗಳಿದ್ದಾವೆ ಅಂತೇಳಿ. ಏನು ರಾಧಾಕೃಷ್ಣ ಸರ್, ಹಣೆ ಅವ್ರನ್ನ ಒಂದು ಕೇಳ್ಕೊಂಡು ಒಂದು ಎಸ್ಟಿಮೇಟ್ ಮಾಡಿ ಅಂತ ನಾನು ಹೇಳಿದ್ದೀನಿ.
ದಲಿತ ಪರ ಸಂಘಟನೆ ಮುಖಂಡರು ಮಾತನಾಡಿ, ಹಲವು ವರ್ಷಗಳಿಂದ ಈ ಅಂಬೇಡ್ಕರ್ ಭವನ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿದೆ. ಸರಿಯಾದ ಶೌಚಾಲಯದ ವ್ಯವಸ್ಥೆ ಇಲ್ಲ, ಕಾರ್ಯಕ್ರಮ ಮಾಡುವುದಕ್ಕೆ ಚೇರ್ಗಳಿಲ್ಲ, ಅಡುಗೆ ಮಾಡುವುದಕ್ಕೆ ಪಾತ್ರೆಗಳ ವ್ಯವಸ್ಥೆ ಇಲ್ಲ. ಬಹು ಮುಖ್ಯವಾಗಿ ಅಂಬೇಡ್ಕರ್ ಭವನದ ಸ್ವಚ್ಛತೆ ಮರೀಚಿಕೆಯಾಗಿದೆ. ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂದು ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿದರು.
ಇನ್ನೊಂದೇನು ಅಂತಂದರೆ, ಇದು ತಾಲೂಕು ಮಟ್ಟಕ್ಕೆ ಉಳಿಸ್ಕೊಂಡು ಜಿಲ್ಲಾ ಮಟ್ಟದಲ್ಲಿ ಬೇರೊಂದು ಕಡೆ ಎಲ್ಲರೂ ಮಾಡೋಣ. ಈಗ ಅಲ್ಲಿ ಮಾಜಿ ಸಚಿವರು ಹೇಳಿದ್ರು 9 ಕೋಟಿ ರೂಪಾಯಿ ಸರ್ಕಾರದ ವತಿಯಿಂದ ನಮ್ಮ ಪೀರಿಯಡ್ನಲ್ಲಿ ಮಂಜೂರಾಗಿದೆ, ಅದನ್ನು ಕಟ್ಟೋದು ಮಾತ್ರ ಸ್ಥಳ ಮಾತ್ರ ನೋಡ್ತಾ ಇದ್ವಿ ಅಂತ ಹೇಳಿದ್ರು. ಇದೇನಾಯಿತು ಅಂತ ಅಧಿಕಾರಿಗಳು.
ಭೋಜೇಗೌಡರು ಮತ್ತು ಆಗಿನ ಇಂಜಿನಿಯರ್ ವೇಣುಗೋಪಾಲ್ ಅವರು ನಮಗೆ ತುಂಬ ಸಹಕಾರ ಕೊಟ್ಟರು. ಒಂದು ಬೋರ್ಡನ್ನು ಕೂಡ ಮಾಡಿಕೊಟ್ರು, ಸೈಟ್ ಫಾರ್ ಅಂಬೇಡ್ಕರ್ ಭವನ ಅಂತೇಳಿ ಮಾಡಿಕೊಟ್ರು. ನಾವು ಸುಮಾರು ಒಂದು 8-12 ಹಳ್ಳಿಯವ್ರನ್ನ ಕರೆದು, ಸುಮಾರು ಒಂದು 12 ಹಳ್ಳಿಯವ್ರನ್ನ ಕರೆದು ಅವತ್ತು ಕತ್ತಿ ತಂದು ನಾವೇ ಗುದ್ಲಿ ಪಿಕಾಸಿ ಎಲ್ಲ ತಂದು, ಆಗೊಂದು ಹಳೆ ಲಾರಿ ಇತ್ತು, ನಗರಸಭೆ ಹಳೆ ಲಾರಿ ಇತ್ತು, ಒಂದು ಟ್ಯಾಪ್.
ಚೆನ್ನಾಗಾದ್ರೆ 100% ಆಗುತ್ತೆ. ಜೊತೆಗೆ ಮೇಜರ್ ನಮಗಿಲ್ಲಿ CCTV, ನೀವು ಅರ್ಚನೆ ಒಳಗೇನೆ ಒಂದು CCTV ಹಾಕಿಬಿಟ್ಟು ನಾನು ಬಾಲಣ್ಣ ಇವರೆಲ್ಲ ಕಾಂಪೌಂಡ್ ನೆಗೆದು ಬಂದೆ. ನಾವಿಲ್ಲಿ ಅದನ್ನೇ ಹೇಳ್ತಾ ಇದ್ದೆ, ಕಾಂಪೌಂಡ್ ನೆಗೆದು ಅಭ್ಯಾಸ ಮಾಡ್ತಾ ಇರೋದು. ಡ್ರಿಂಕ್ಸ್ ಅವಳಿ ವಿಪರೀತ ಇದೆ. ಜೊತೆಗೆ ಇಲ್ಲಿ ಇವ್ರು ಪೊಲೀಸ್ನವರಿಗೆ ಒಂದು ಹಾಲ್ಟಿಂಗ್ ಇಲ್ಲಿ ವ್ಯವಸ್ಥೆ ಮಾಡೋದು, ಇದೇನೋ ಪಬ್ಲಿಕ್ ಇದು ಥರ ಆಗಿದೆ. ಈಗ ನಗರಸಭೆ ಕಂಟ್ರೋಲ್ ಹೇಳೋದು, ಸೋಷಿಯಲ್ ವೆಲ್ಫೇರ್ ಆಗಲಿ ನಗರಸಭೆ ಆಗಲಿ ಕ್ಲೀನ್ ಮಾಡ್ಸೋಕೆ ನಗರಸಭೆಯವರೇ ಬರಬೇಕು. ಆ ಹೇಳಿದ ತಕ್ಷಣ ಇವ್ರು ಬಂದು ಎಲ್ಲ ಕ್ಲೀನ್ ಮಾಡಿದ್ರು. ಇವ್ರು ಹೇಳಿ ನಗರಸಭೆ ಬರಬೇಕು. ಕಮಿಟಿ ನೀವು ಯಾವ್ದಾರ ಮಾಡಿ, ಒಟ್ಟು ಒಂದು ಮೇಜರ್ ಒಂದು ಕಮಿಟಿ ಇರಬೇಕು ನಗರಸಭೆ ಮತ್ತು ಸೋಷಿಯಲ್ ವೆಲ್ಫೇರ್.
ಯಾಕಂದರೆ ಇಲ್ಲಿ ಸರಿಯಾಗಿ ಪ್ರಕರಣ ತನಿಖೆ ನಡೆಸ್ದಲೇ ಅದು ಹೈಕೋರ್ಟ್ ತನಕ ಹೋಗಿದೆ. ಅಲ್ಲಿ ತನಕ ನಾವೇನೇ ಇನ್ವೆಸ್ಟ್ಮೆಂಟ್ ಮಾಡೋದು ಅದು ಅಪ್ರಸ್ತುತ ಆಗುತ್ತೆ ಅನ್ನೋದೊಂದು ಪಾತ್ರ. ಇಲ್ಲಿ ಎಕ್ಸ್ಪೈರಿ ಆರ್ಡರ್ ಆಯಿತು, ಹೈಕೋರ್ಟಲ್ಲಿ ಏನಾಯ್ತದೆ ಅಂತ ಬೇಕು. ಹೈಕೋರ್ಟಲ್ಲಿ ಮೇ ಬಿ ಅಡ್ವೊಕೇಟ್ ಎಂಗೇಜ್ ಮಾಡಿದ್ರು ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ನಾನೇ ಅದನ್ನು ಟ್ರಾನ್ಸ್ಲೇಟ್ ಎಲ್ಲ ಮಾಡಿ ಕೊಟ್ಟಿದ್ದೆ. ಏನು ಹೈಕೋರ್ಟಿಗೆ ಹೋಗ್ಬೇಕಾದ್ರೆ ಇಲ್ಲಿ ಜಡ್ಜ್ಮೆಂಟ್ ಆಗಿತ್ತು ಮತ್ತು ಪ್ರೊಸೀಡಿಂಗ್ಸ್ ನಡೆದಿತ್ತಲ್ಲ, ಅದ್ರ ಮುಂದೆ ನನಗೇನು ಗೊತ್ತಿಲ್ಲ. ಮೇಡಮ್ ಅದು ಹೇಳಿದ್ರು, ನಾನು ನಂತರ ಮಾತಾಡ್ತೀನಿ.
ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎಚ್ ಡಿ ತಮ್ಮಯ್ಯನವರು 2 ಕೋಟಿ ರೂಪಾಯಿನ ಸಮುದಾಯ ಭವನ ನವೀಕರಣಕ್ಕೆ ಬಿಡುಗಡೆ ಮಾಡಿಸ್ತಾರೆ ಬಂಧುಗಳೇ. ಏಕೆಂದರೆ ಅವರು ಈ ನಗರದಲ್ಲಿ ನಗರಸಭಾ ಸದಸ್ಯರಾಗಿ ಇವತ್ತು MLA ಶಾಸಕರಾಗೋವರೆಗೂ ಕೂಡ ಈ ಎಲ್ಲದೂ ಕೂಡ ಅವರಿಗೆ ಗೊತ್ತಿದೆ ಸಮಸ್ಯೆಗಳು ಏನು, ದಲಿತರ ಸಮಸ್ಯೆಗಳು, ಶೋಷಿತರದ್ದು, ಬಡವರದ್ದು ಅಂತೇಳಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಇವರು ಏನು ಗೆದ್ದ ನಂತರ ಹೇಳಿದ್ರು, ನಾನು ದಲಿತರಿಗೆ ಶೋಷಿತರಿಗೆ ನಾನು ಅಭಿವೃದ್ಧಿಗಾಗಿ ಶ್ರಮಿಸ್ತೀನಿ ಅಂತ. ಅದೇ ರೀತಿಯಲ್ಲಿ ಇವತ್ತು 2 ಕೋಟಿ ರೂಪಾಯಿನ ಸ್ಯಾಂಕ್ಷನ್ ಮಾಡಿಸೋ ಮುಖಾಂತರ ಇಲ್ಲಿ ಶೆಟ್ರು ಬೀದಿಯಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್ ಭವನ ನವೀಕರಿಸೋದಕ್ಕೆ ಒಂದು ಆದ್ಯತೆ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಚಿಕ್ಕಮಗಳೂರಿನ ಎಲ್ಲ ದಲಿತ ಬಂಧುಗಳು, ಶೋಷಿತರು, ಬಡವರು, ಅಂಬೇಡ್ಕರ್ ಅನುಯಾಯಿಗಳು, ಬುದ್ಧ, ಬಸವ, ಅಂಬೇಡ್ಕರ್ ಎಲ್ಲರ ಅನುಯಾಯಿಗಳ ಪರವಾಗಿ ನಾನು ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಅವರು ದೀನ ದಲಿತರು ಶೋಷಿತರ ಏಳಿಗೆಗಾಗಿ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಚಿಕ್ಕಮಗಳೂರು ಜಿಲ್ಲಾ ಕೇಂದ್ರದಲ್ಲಿರುವ ಅಂಬೇಡ್ಕರ್ ಭವನ ನವೀಕರಣಕ್ಕಾಗಿ 2 ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದು, ಇಂದು ಎಲ್ಲ ದಲಿತ ಪರ ಸಂಘಟನೆಯ ಮುಖಂಡರನ್ನ ಕರೆದು ಸಭೆ ನಡೆಸಿ ಚರ್ಚಿಸಲಾಗಿದ್ದು, ಆದಷ್ಟು ಬೇಗ ಅಂಬೇಡ್ಕರ್ ಭವನದಲ್ಲಿರುವ ಎಲ್ಲ ಮೂಲಭೂತ ಸಮಸ್ಯೆಗಳನ್ನು ಬಗೆಹರಿಸುತ್ತೇವೆ ಎಂದು ಹೇಳಿದರು.
ಇವತ್ತು ನಮ್ಮ ರಾಜ್ಯ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ನಮ್ಮ ಸರ್ಕಾರ, ಎಚ್ ಸಿ ಮಹದೇವಪ್ಪರವರ ನೇತೃತ್ವದಲ್ಲಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಯಿಂದ ನಗರದ ಹೃದಯ ಭಾಗದಲ್ಲಿರುವ ಅಂಬೇಡ್ಕರ್ ಭವನಕ್ಕೆ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ 2 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ದು, ಆ ಅನುದಾನದ ಸದ್ಬಳಕೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ಏನು ನಮ್ಮ ಅಂಬೇಡ್ಕರ್ ಭವನ ಇದೆ, ಅದಕ್ಕೆ ಏನು ಮೂಲಭೂತ ಸೌಕರ್ಯಗಳನ್ನು ಮಾಡಬೇಕು ಅನ್ನೋದನ್ನು ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಮ್ಮುಖದಲ್ಲಿ ನಮ್ಮ ಚಿಕ್ಕಮಗಳೂರಿನ ಎಲ್ಲ ಶೋಷಿತ ವರ್ಗದ ಸಂಘಟನೆಗಳ ಪ್ರಮುಖರ ಉಪಸ್ಥಿತಿನಲ್ಲಿ ಒಂದಷ್ಟು ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿ ಇವತ್ತು ಅದನ್ನು ನಿರ್ವಹಣೆ ಮಾಡೋದು ಮತ್ತು ಈ 2 ಕೋಟಿ ಅನುದಾನವನ್ನು ಎಸ್ಟಿಮೇಟ್ ಮಾಡಿ ಬಳಕೆ ಮಾಡೋದಕ್ಕೆ ಸಭೆ ಮಾಡಿದ್ವಿ. ಎಲ್ಲರೂ ಅವರ ಒಳ್ಳೆಯ ಅಭಿಪ್ರಾಯಗಳನ್ನು ಸಲ್ಲಿಸಿದ್ದಾರೆ. ಅವರ ಅಭಿಪ್ರಾಯಗಳ ರೀತಿಯಲ್ಲೇ ಈ
ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿ ಮಾಲತಿ, ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ರೇವಣ್ಣ, ನಗರಸಭೆ ಪೌರಾಯುಕ್ತರಾದ BC Basavaraj, land army engineer, ದಲಿತಪರ ಸಂಘಟನೆ ಮುಖಂಡರಾದ ಕೆಟಿ ರಾಧಾಕೃಷ್ಣ, ಅನಿಲ್ ಕುಮಾರ್, ಹರೀಶ್ ಮಿತ್ರ, ಬಾಲಕೃಷ್ಣ, ಹೊನ್ನೇಶ್, ಹುಣಸೆಮಕ್ಕಿ ಲಕ್ಷ್ಮಣ್, ಜಗದೀಶ್, ಅನಿಲ್ ಆನಂದ್, ಹಿರೇಮಗಳೂರು ರಾಮಚಂದ್ರ, ರಮೇಶ್, ಕಬ್ಬಿಗೆರೆ ಮೋಹನ್, ವಸಂತ್ ಕುಮಾರ್, ಮರ್ಲೆ ಅಣ್ಣಯ್ಯ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.